Like and subscribe.
ನಾನಿವತ್ತು ಕುವೈತಲ್ಲಿರುವಂತ ಒಂದು ಬಿಗ್ಗೆಸ್ಟ್ ಮಾಲ್ಗೆ ವಿಸಿಟ್ ಮಾಡ್ತಾ ಇದ್ದೀನಿ. ಹಾಯ್, ಎಲ್ರಿಗೂ ನಮಸ್ತೆ. ನಾನ್ Param Positive aatma. ಈ ಬಿಗ್ಗೆಸ್ಟ್ ಮಾಲ್ ಹೆಸರು ಬಂದು ಅವೆನ್ಯೂ ಮಾಲ್ ಅಂತ. ಇದು ಇರೋದು ಬಂದು ಕುವೈತ್ ಸಿಟಿಯಲ್ಲಿ. ಪ್ರಪಂಚದಾದ್ಯಂತ ಇದೇ ತರ ತುಂಬಾ ದೊಡ್ಡ ದೊಡ್ಡ ಮಾಲ್ಗಳಿದೆ. ಅದರಲ್ಲಿ ಇದು ಕೂಡ ಒಂದು. ಇದು ಪ್ರಪಂಚದ ಅತ್ಯಂತ ದೊಡ್ಡ ಮಾಲ್ಗಳಿಗೆ ಕಂಪೇರ್ ಮಾಡಿದಾಗ ಇದು 14ನೇ ಸ್ಥಾನ ಪಡ್ಕೊಳ್ಳುತ್ತೆ. ಇದನ್ನ ಕನ್ಸ್ಟ್ರಕ್ಟೆಡ್ ಮುಗಿಸಿ ಇನಾಗ್ರೇಟ್ ಮಾಡಿದ್ದು 2007 ಏಪ್ರಿಲ್ ತಿಂಗಳಲ್ಲಿ. ನೋಡೋಣ ಬನ್ನಿ ಇದ್ರ ಒಳಗಿನ ಸೌಂದರ್ಯ ಹೇಗಿದೆ ಅಂತ.
ಓರಿಯನ್ ಮಾಲ್ ಸೈಕ್. ಓರಿಯನ್ ಮಾಲ್ ಸೂಪರ್ ಆಗಿದೆ ಓರಿಯನ್ ಮಾಲ್.
ಬಟ್ ಇದು ಅವೆನ್ಯೂ ಮಾಲ್.
ನೋಡಿ, ಇಲ್ಲಿ ಕಾಣಿಸ್ತಿರೋದು ಬಂದು ಪರ್ಫ್ಯೂಮ್ ಸೆಲ್ ಮಾಡ್ತಿರೋ ಜಾಗ ಇದು. ಇದನ್ನ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂದ್ರೆ, ತುಂಬಾ ಹಿಂದೆ ರಾಜ ಮಹಾರಾಜರದ್ದು ಆಸ್ಥಾನಗಳೆಲ್ಲ ಹೆಂಗಿದ್ದು ಆ ರೀತಿಯಿಂದ ಡಿಸೈನ್ ಮಾಡಿದ್ದಾರೆ. ನೋಡಿಲಿ ಎಷ್ಟ್ ಚೆನ್ನಾಗಿ ಇದನ್ನ ಮಾಡಿದ್ದಾರೆ ನೋಡಿ. ಇದನ್ನ ಸ್ಟೋನ್ಸ್ ಎಲ್ಲ ಹಾಕಿ ಅದನ್ನ ಪರ್ಫ್ಯೂಮ್ ಅದ್ರ ಮೇಲೆ ಇಟ್ಟು ಲೈಟ್ಸ್ ಡೌನ್ ಮಾಡಿ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ನೋಡಿ ಇದನ್ನ ಇದ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಪ್ರತಿಯೊಂದು ಡಿಸೈನ್ಗಳು ಕೂಡ ಅಷ್ಟೇ ಅದ್ಭುತವಾಗಿದೆ. ನೋಡಿ, ಇಲ್ಲಿ ಯಾವುದೋ ಒಂದು ಸ್ಟ್ಯಾಚು ಇದೆ. ನಾವು ಜನರಲ್ ಆಗಿ ನೋಡಿರ್ತೀವಿ, ಎಲ್ಲೋ ಯಾವುದೋ ಒಂದು ಅಮೆರಿಕದ ಯಾವುದೋ ಒಂದು ಕಿಂಗ್ ಇರ್ಬೇಕನ್ಸುತ್ತೆ ಇದು. ಸೇಮ್ ಒಂದು ಅರಮನೆ ಹೆಂಗಿದೆ ಹಂಗೆ ಇದೆ ಗುರು. ನೋಡಿಲಿ, ಸೇಮ್ ಒಂದು ತುಂಬಾ ದೊಡ್ಡದು ಯಾವ್ದೋ ರಾಜ ಮಹಾರಾಜದ ಅರಮನೆಗಳಿರ್ತಾವಲ್ಲ, ಸೇಮ್ ಹಂಗೆ ಡಿಸೈನ್ ಮಾಡಿದ್ದಾರೆ. ಇವರೆಲ್ಲ ಇದನ್ನ ಬೇರೆ ಬೇರೆ ದೇಶಗಳಿರೋ ಡಿಸೈನ್ಗಳನ್ನ ನೋಡಿ ಇನ್ಸ್ಪೈರ್ ಆಗಿ ಅದೇ ತರ ಮಾಡ್ಬೇಕು ಅಂತ ಈ ತರ ಡಿಸೈನ್ಗಳನ್ನ ರೆಡಿ ಮಾಡಿರ್ತಾರೆ.
ಮಾತಾಡ್ದ.
ಹುಡುಗನ್ ಜೊತೆ.
ಹುಡುಗನ್ ಜೊತೆ ಹೆಂಗಿದೆ ನೋಡೋ ಇದು. ಹೋಗ್ಬೋದು. What a painting, man.
ಏನ್ ಸೈಕೈತ್ ಗುರು ಪೇಂಟಿಂಗ್ ಇದು. ಬಾ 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 ಬಾ. ನೋಡಿ, ಇದನ್ನ ಡಿಸೈನ್ ಮಾಡಿರೋದು ಇದು ಬಟ್ಟೆಯಲ್ಲಿ ಸ್ಟಿಚ್ ಮಾಡ್ಬಿಟ್ಟು ಅದ್ರ ಮೇಲೆ ಡಿಸೈನ್ ಮಾಡಿ. ನಾನು ಇದನ್ನ ಪೇಂಟ್ ಮಾಡಿದಾರೆ ಅನ್ಕೊಂಡಿದ್ದೆ, ಇದು ಬಟ್ಟೆಯಲ್ಲಿ ಮಾಡಿರೋದು.
ನೋಡಿ, ಇಲ್ಲೆಲ್ಲ ಪರ್ಫ್ಯೂಮ್ ಬಾಟಲ್ ಇಟ್ಟಿದ್ದಾರೆ. ಈ ಪರ್ಫ್ಯೂಮ್ ಬಾಟಲ್ಗಳನ್ನ ನಾವು ಸ್ಮೆಲ್ ಮಾಡಿ ನಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ತಗೊಂಡು ಹೋಗ್ಬೋದು. ಆ ತರ ಮಿರರ್ ಕೂಡ ಇಟ್ಟಿದ್ದಾರೆ ನೋಡರ್ಷ.
ಈ ಸ್ಮೆಲ್ ತುಂಬಾ ಚೆನ್ನಾಗಿದೆ.
ಪರ್ಫ್ಯೂಮ್ ಸ್ಮೆಲ್ಸ್ ಎಲ್ಲ ಸೈಕ್ ಆಗಿತ್ತು ಗುರು. ಇಲ್ಲಿ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿ ಮಾಡ್ತಾರಂತೆ. ಇಲ್ಲಿ ಐಸ್ ಕ್ರೀಮ್ ತುಂಬಾ ಫೇಮಸ್ ಅಂತ ಹೇಳ್ತಿದ್ರು. ನಾವೊಂದ್ಸಲ ಟ್ರೈ ಮಾಡೋಕ್ ಹೋಗ್ತಿದೀವಿ. ಬನ್ನಿ, ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ.
Yes.
2 dinar, ah? Free Aura, sir?
2 dinar. ಹಾ.
Or application? Mobile.
No, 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 no.
ಏನಂತೆ?
Application ಏನಾದ್ರು ಇದೆಯಾ ಮೊಬೈಲ್ ಅಂತ ಕೇಳ್ತಿದ್ದಾರೆ.
What type of application is that? What application?
Aura application. No, ah?
No, no, no.
Harsha, ನಿಮ್ಗೆ ಒಳ್ಳೆ ಜೋಡಿ, ಮ್ಯಾರೇಜ್ ಏಜ್ ಆಗ್ತಲ್ಲ ಕೇಳೋಣ ಕಣೋ. ಒಳ್ಳೆ ಪಾರ್ಟ್ನರ್ಶಿಪ್ ಚೆನ್ನಾಗಿದೆ ನಿಮ್ದು.
ಕಲೆಕ್ಟ್ ಮಾಡು ನೀನು.
Sir, you have voucher for the pet.
What is it?
Games for the kids.
For kids, where?
Yeah, here. Inside in the avenue.
Here.
Sir, voucher, card payment. Okay?
Thank you.
Thank you.
If we play, will get the voucher opportunities.
This one, the discount.
Discount voucher. Yeah. Thank you so much.
Yeah, one red velvet after that. Red velvet cup.
ಎಷ್ಟು ಮೂರು ಫ್ಲೇವರಲ್ಲಿ ಆರ್ಡರ್ ಮಾಡಿದ್ ನಾವು. ಎಷ್ಟಿದೆ ಚೆಕ್ ಮಾಡು ಒಂದ್ಸಲ. ಮೂರಿದೆ, ಟೇಸ್ಟ್ ಮಾಡಿ ನೋಡೋಣ.
ಓಕೆನಾ?
ಹ್ಞೂ, ನಾನು ಆ ಕಡೆ ಕೂತ್ಕೊ, ನಾನು ಈ ಕಡೆ ಕೂತ್ಕೊಳ್ತೀನಿ. ಹಿಂದೆ ಹೋಗು.
ತಡಿ.
Yes. We need to taste this spoon. ಸಖತ್ ಗಟ್ಟಿ ಸ್ಪೂನ್, ಚೆನ್ನಾಗಲ್ಲ? Okay, start. Which one ನಿಂಗೆ? ಚಾಕ್ಲೇಟ್ ಫ್ಲೇವರಾ?
ಯಾವುದಾದ್ರೂ ಓಕೆ, ನೋ ಪ್ರಾಬ್ಲಮ್.
ನನ್ನ chocolate.
ಹ್ಞೂ.
Will finish this one first.
ಇಲ್ಲ, ಹಾಂ.
ಒಂದ್ಸಲ. ಕೋಲ್ಡ್ ಇದೆ ತುಂಬ, ಕೋಲ್ಡ್ ಕೋಲ್ಡ್.
ಹಾಂ.
ಇದೇನು ಟಿಶ್ಯೂ ಪೇಪರಾ? ಬಿಚ್ಚು ಬಿಚ್ಚು ತೆಗಿ.
ಹಳಿ.
ಇದು ನಮ್ಮ ಇಂಡಿಯಾದಲ್ಲೂ ಇದೆ, ಬೆಂಗಳೂರಲ್ಲಿ.
ಇದೆ, ಈಗೆಲ್ಲ ಕಡೆ ಬಂದಿದೆ. Costly tissue paper. Ice cream ತಿಂದಾದ್ಮೇಲೆ ಹಿಂಗೆ ಒರೆಸ್ಕೊ, take the car.
ಈ ಮಾಲಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ಕಾರ್ಗಳನ್ನ ಸೇಲ್ ಮಾಡ್ತಿರ್ತಾರೆ. ಎಲ್ಲಾ ತರ ಬ್ರಾಂಡೆಡ್ ಕಾರ್ಗಳನ್ನ ಇಲ್ಲಿ ಸೇಲ್ ಮಾಡ್ತಿರ್ತಾರೆ. ನಾವು ಆ ಶೋರೂಮ್ಗೆ ನೋಡಕ್ ಹೋಗ್ತಿದ್ವಿ. ಬನ್ನಿ, ನಾನು ತೋರಿಸ್ತೀನಿ ನಿಮ್ಗೆ ಇಲ್ಲಿ ಕಾರ್ಗಳೆಲ್ಲ ಹೆಂಗಿದೆ ಅಂತ, ಹೆಂಗ್ ಮಾರ್ಕೆಟಿಂಗ್ ಎಲ್ಲ ಇಟ್ಟಿರ್ತಾರೆ ಅಂತ.
37 9.
ಚಲಿ ಟೇಕ್. ತಗೋ ಅಂತ.
We can sit inside. ಅವರಿದ್ದಾರೆ ತಡಿ, ನಾವು ಕುತ್ಕೊಳ್ಳೋಣ. ಬ್ಯಾಗ್ನಿಂದ ಫುಲ್ ತಗೊಳ್ಳೋಣ.
ಹರ್ಷ, ಯಾವ ಕಾರ್ ಇದು ಗೊತ್ತಾ ನಿಂಗೆ ಇದ್ರ ಬಗ್ಗೆ? ಚೆನ್ನಾಗೈತಲ್ಲ? ಬ್ಲ್ಯಾಕ್ ಕಲರ್ ನಂಗೆ ತುಂಬಾ ಇಷ್ಟ, ಬ್ಲ್ಯಾಕ್ ಕಲರ್. ಯಾರೋ ಇದಾರೆ ತಡಿ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡು, ಅವರೆಲ್ಲ ಆಚೆಗೆ ಬರ್ಲಿ, ಆಮೇಲೆ ಹೋಗೋಣ.
ಕಾರೊಳಗೆ ಹತ್ತಕ್ಕಾದ್ರೂ ಬರುತ್ತಾ ನಿನಗೆ?
ನಿಜವಾಗ್ಲೂ ಬರಲ್ಲ.
ನೋಡ್ಬೋದು ನಾವು.
ಈ ಕಾರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀಯಾ?
ಏನು ಸೈಕ್ ಆಗೈತೆ ಗುರು ಕಾರ್ ಇದು. ನಮ್ಮ ಲೈಫಲ್ಲಿ ಇದನ್ನ ಕೊಂಡ್ಕೊಳಕ್ಕಾಗಲ್ಲ, ಆದರೂ ಕೂತ್ಕೊಬಿಟ್ಟು ನೋಡೋಕೆ ಏನು ಪ್ರಾಬ್ಲಮ್ ಇಲ್ಲ. ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಕಂಫರ್ಟಬಲ್ ಇದೆ. ಬ್ಯಾಕಲ್ಲೆಲ್ಲ ವಿಡಿಯೋ ತೋರಿಸು.
ಮುಂದೆ ಎಲ್ಲ
ಏನೆಲ್ಲ ಫೀಚರ್ಸ್ ಇದೆ ನೋಡಿ ಇಲ್ಲಿ. ಬಾ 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 ಬಾ, ಫೀಚರ್ಸು ಫೀಚರ್ಸು.
ನೋಡಿಲ್ಲಿ, ಹಿಂಗೆ ಹತ್ತಬೇಕು.
ದುಡ್ಡು ಕೊಡಬೇಕಾಗಿಲ್ಲ, ಹತ್ತಿ ಫ್ರೀಯಾಗಿ ನೋಡ್ಬೋದು, ಯಾರೂ ಕೇಳಲ್ಲ. ಹತ್ತಿ ಅಂತಲೇ ಬಿಟ್ಟಿದ್ದಾರೆ ಅದಕ್ಕೆ ಗಾಡಿನ, ಇನ್ನು ಕೇಳೋದು ಎಲ್ಲಿಂದ ಬಂತು?
Cigarette lighter,
ಏನು ಜಾಗ ಇದು? Cigarette light, cars, USB charger,
cigarette lighter, USB, type C,
ಎಲ್ಲ ಇದೆ.
gear lever, ಇದು ಬಂದು hand brake.
Gear lever. So fully automated. ಎಷ್ಟಿದು? 37,990, 38,000 KD.
38,000 KD.
ಅಂದ್ರೆ 1,45,00,000. ಯಪ್ಪಾ. ಈ ಮಾಲಲ್ಲಿ ಈ ಮಧ್ಯಭಾಗದಲ್ಲಿ ಒಂದು ರೋಡ್ ತರ ಮಾಡಿದ್ದಾರೆ. ಇದ್ರ ಸೈಡ್ ಅಲ್ಲಿ ಕಾರ್ಗಳನ್ನ ನಿಲ್ಸಿರ್ತಾರೆ. ಈ ತರ ಹೊರಗಡೆ ನಿಲ್ಸೋದಾದ್ರೆ ಜನ ನೋಡೋರ್ಗೆಲ್ಲ ಇದು ನೋಡಿ ಈ ತರ ಮಾಡಿದ್ದಾರೆ. ಇಲ್ಲ ರೋಡ್ ತರ ಇದೆ ಇಲ್ಲಿ.
Panoramic sun roof ಇದು.
ಪ್ಯಾನರೋಮಿಕ್ ಸನ್ರೂಫ್ ಇಷ್ಟ ಆಗುತ್ತೆ.
ಫಸ್ಟಿಂದ ಮಾಡು. ನೋಡಿ, ಡೋರ್ ಓಪನ್ ಮಾಡಿದ ತಕ್ಷಣ ಫುಟ್ ಸ್ಟ್ಯಾಂಡ್ ಓಪನ್ ಆಗುತ್ತೆ.
ಅದಕ್ಕೆ ಮತ್ತೆ 10 ಲಕ್ಷ ಇರೋದು.
10, 1,04,22,000.
ಹಾಂ, 1 ಕೋಟಿ.
ಬಟ್ ಡ್ರೈವಿಂಗ್ ನಮ್ಮ ಇಂಡಿಯನ್ ಥರ ಸ್ವಿಫ್ಟ್ ಹಾಕ್ದಂಗೆಲ್ಲ ಜೋರಾಗಿ ಹಾಕೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಹಿಂಗೆ ಇಟ್ಟರೆ ಸಾಕು. ಅದೇ ಹತ್ರ ಮಾತ್ರ ಹಿಂಗೆ ಇಟ್ಟರೆ ಸಾಕು, ಆಟೋಮೆಟಿಕ್ ಅದೆಲ್ಲ ಲಾಕ್ ಆಗುತ್ತೆ. ಬೈಲಿ ಇಲ್ಲಿ ಬೈಲಿ, ಡೋರ್ನ ಮಾತ್ರ ತೋರಿಸು. ಜಸ್ಟ್ ತೊಗೊಂಡೋಗಿ ಸುಮ್ಮನೆ ಹಿಂಗೆ ಇಟ್ಬಿಟ್ರೆ ಸಾಕು, ಡೋರ್ ಆಟೋಮೆಟಿಕ್ ಲಾಕ್ ಆಗುತ್ತೆ.
ಆಟೋಮೆಟಿಕ್ಲಿ ಲಾಕ್ ಆಗುತ್ತೆ. ಟಪಾರ್.
600 BHP.
ಎಷ್ಟಾಗುತ್ತೆ?
ಈ ಅವೆನ್ಯೂ ಮಾಲು ತುಂಬಾ ದೊಡ್ಡದಿರೋದ್ರಿಂದ ಇದನ್ನ ಒಂದಿನದಲ್ಲೆಲ್ಲ ನೋಡಿ ಮುಗ್ಸಕ್ಕಾಗಲ್ಲ. ಈ ವಿಡಿಯೋದಲ್ಲಿ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫಿಲ್ಮ್ ಮಾಡಿದ್ದೀನಿ. ಇದ್ರದ್ದು ವಿಡಿಯೋ ಇನ್ನೂ ಕಂಟಿನ್ಯೂಷನ್ ಇದೆ. ಆಸ್ ಸೂನ್ ಆಸ್ ಪಾಸಿಬಲ್ ನಾನು ಇದನ್ನ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರ ಪಾರ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಸದ್ಯದ ಅಪ್ಲೋಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.